ಈ ಬಿಸ್ನೆಸ್ ಅಂತ ಮಾಡ್ಕೊಂಡಿರುವಂಥ ಜ್ಯೋತಿಷಿಗಳು, ಪೀಠದಲ್ಲಿ ಕೂತಿರುವಂತಹ ಸ್ವಾಮಿಗಳು, ಇವರೆಲ್ಲರಗಳ ಪ್ರಭಾವ ಬಹುಶಃ ತುಂಬ ಇಂಪ್ಯಾಕ್ಟ್ ಆಗ್ತಾ ಇದೆ ಅನ್ಸುತ್ತಲ್ವಾ ಗುರುಗಳೇ? ನಿಮ್ಮ ಅಭಿಪ್ರಾಯ ಏನು ಇದಕ್ಕೆ?
ಬಹುಶಃ ಹೌದು.
ಅಂದರೆ ಅವರೆಲ್ಲವೂ ಸತ್ಯ ಹೇಳಲ್ಲ, ಹಾಗಂತ ಹೇಳೋದೆಲ್ಲ ಸುಳ್ಳು ಅಂತಾನೂ ಅಲ್ವಲ್ಲ ಗುರುಗಳೇ?
ಹಾಗೆ ನೋಡೋಕೆ ಹೋಯ್ತು ಅಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಾಶರ ಮಹರ್ಷಿಗಳು ಬಹಳ ದೊಡ್ಡ ಹೆಸರು ಮಾಡಿದಂಥವ್ರು. ಪರಾಶರ ಹೋರಾಶಾಸ್ತ್ರದಲ್ಲಿ ಇವತ್ತಿಗೂ ಏನು ಹೇಳುತ್ತೆ ಅಂದರೆ, ಜ್ಯೋತಿಷಿಯ ಮೊದಲನೇ ಲಕ್ಷಣ ಇದೆ, ಏನಪ್ಪಾ ಅಂತ ಹೇಳಿದ್ರೆ ಸುಳ್ಳು ಹೇಳಬೇಕಂತೆ.
ಸುಳ್ಳು ಹೇಳಬೇಕಾ?
ಹೌದು.
ಜ್ಯೋತಿಷ್ಯದಲ್ಲಿ ಸುಳ್ಳು ಹೇಳಬೇಕಾ?
ಹೌದು. ಆದರೆ ಇದೇ ಪರಮಾಶ್ಚರ್ಯ. ಯಾವ ರೀತಿಯಾಗಿ ಸುಳ್ಳು ಹೇಳಬೇಕು ಅನ್ನೋದನ್ನು ಹೇಳಿದೆ.
ಜ್ಯೋತಿಷ್ಯನೇ ಸುಳ್ಳು ಅಂದ್ಬಿಟ್ರೆ
ಸಾಧ್ಯ ಇಲ್ಲ. ಅದನ್ನೇ ಹೇಳೋದು. ಇದೇ ಆತುರ ನಮ್ಮ ಭಾರತೀಯರಿಗಿರುವಂಥದ್ದು. ಪರಾಶರ ಮಹರ್ಷಿಗಳು ನೀನು ಸುಳ್ಳು ಹೇಳಬೇಕು ಅಂತ ಹೇಳಿದ್ದಾರೆ. ಯಾವ ಕಾಲಕ್ಕೆ ಸುಳ್ಳು ಹೇಳಬೇಕು? ತುಂಬಾ ಅಧೀರನಾಗಿ ಬಂದಿರ್ತಾನೆ, ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇರ್ತಾನೆ, ತುಂಬಾ ಕಷ್ಟಕರವಾದ ಸನ್ನಿವೇಶದಲ್ಲಿರ್ತಾನೆ. ಅಂಥವನಿಗೆ ನೀನ್ ಧೈರ್ಯ ತುಂಬಿಸೋದಕ್ಕೆ ಸುಳ್ಳು ಹೇಳಲೇಬೇಕು.
ಈ ಬಿಸ್ನೆಸ್ ಅಂತ ಮಾಡ್ಕೊಂಡಿರುವಂಥ ಜ್ಯೋತಿಷಿಗಳು, ಪೀಠದಲ್ಲಿ ಕೂತಿರುವಂತಹ ಸ್ವಾಮಿಗಳು, ಇವರೆಲ್ಲರಗಳ ಪ್ರಭಾವ ಬಹುಶಃ ತುಂಬ ಇಂಪ್ಯಾಕ್ಟ್ ಆಗ್ತಾ ಇದೆ ಅನ್ಸುತ್ತಲ್ವಾ ಗುರುಗಳೇ? ನಿಮ್ಮ ಅಭಿಪ್ರಾಯ ಏನು ಇದಕ್ಕೆ?
ಬಹುಶಃ ಹೌದು.
ಅಂದರೆ ಅವರೆಲ್ಲವೂ ಸತ್ಯ ಹೇಳಲ್ಲ, ಹಾಗಂತ ಹೇಳೋದೆಲ್ಲ ಸುಳ್ಳು ಅಂತಾನೂ ಅಲ್ವಲ್ಲ ಗುರುಗಳೇ?
ಹಾಗೆ ನೋಡೋಕೆ ಹೋಯ್ತು ಅಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಾಶರ ಮಹರ್ಷಿಗಳು ಬಹಳ ದೊಡ್ಡ ಹೆಸರು ಮಾಡಿದಂಥವ್ರು. ಪರಾಶರ ಹೋರಾಶಾಸ್ತ್ರದಲ್ಲಿ ಇವತ್ತಿಗೂ ಏನು ಹೇಳುತ್ತೆ ಅಂದರೆ, ಜ್ಯೋತಿಷಿಯ ಮೊದಲನೇ ಲಕ್ಷಣ ಇದೆ, ಏನಪ್ಪಾ ಅಂತ ಹೇಳಿದ್ರೆ ಸುಳ್ಳು ಹೇಳಬೇಕಂತೆ.
ಸುಳ್ಳು ಹೇಳಬೇಕಾ?
ಹೌದು.
ಜ್ಯೋತಿಷ್ಯದಲ್ಲಿ ಸುಳ್ಳು ಹೇಳಬೇಕಾ?
ಹೌದು. ಆದರೆ ಇದೇ ಪರಮಾಶ್ಚರ್ಯ. ಯಾವ ರೀತಿಯಾಗಿ ಸುಳ್ಳು ಹೇಳಬೇಕು ಅನ್ನೋದನ್ನು ಹೇಳಿದೆ.
ಜ್ಯೋತಿಷ್ಯನೇ ಸುಳ್ಳು ಅಂದ್ಬಿಟ್ರೆ
ಸಾಧ್ಯ ಇಲ್ಲ. ಅದನ್ನೇ ಹೇಳೋದು. ಇದೇ ಆತುರ ನಮ್ಮ ಭಾರತೀಯರಿಗಿರುವಂಥದ್ದು. ಪರಾಶರ ಮಹರ್ಷಿಗಳು ನೀನು ಸುಳ್ಳು ಹೇಳಬೇಕು ಅಂತ ಹೇಳಿದ್ದಾರೆ. ಯಾವ ಕಾಲಕ್ಕೆ ಸುಳ್ಳು ಹೇಳಬೇಕು? ತುಂಬಾ ಅಧೀರನಾಗಿ ಬಂದಿರ್ತಾನೆ, ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇರ್ತಾನೆ, ತುಂಬಾ ಕಷ್ಟಕರವಾದ ಸನ್ನಿವೇಶದಲ್ಲಿರ್ತಾನೆ. ಅಂಥವನಿಗೆ ನೀನ್ ಧೈರ್ಯ ತುಂಬಿಸೋದಕ್ಕೆ ಸುಳ್ಳು ಹೇಳಲೇಬೇಕು.